ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಈಕೋ ಒಂದು ಗಾಡಿ ಕಳಿಸ್ಕೊಟ್ಟಿಲ್ಲ, ಸುಜುಕಿ.
ಹಾಂ ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ?
Twenty three November sir.
Twenty three ನವೆಂಬರಾ?
ಹ್ಞೂ.
ಓನರ್ ಎಷ್ಟಾಗಿದ್ರು?
ಫಸ್ಟ್ನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ.
ಲೋನ್ ಐತಾ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಲೋನ್
ಲೋನ್ ಎಲ್ಲ ಕ್ಲಿಯರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇಪ್ಪತ್ತೊಂದು ಸಾವಿರ ಚಿಲ್ಲರೆ ಆಗಿದೆ.
ಎಲ್ಲೋ ಬೋರ್ಡ್ ಗಾಡಿ ಇದು?
ಹ್ಞೂ, ಎಲ್ಲ ಬೋರ್ಡ್.
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ, ನೈಂಟಿ ಪರ್ಸೆಂಟ್ ಚೆನ್ನಾಗಿದೆ.
ಚೆನ್ನಾಗೈತೆ. ಸಿ ಎನ್ ಜಿ ಫಿಟ್ಟಿಂಗ್ ಐತೆ ಗಾಡಿ?
ಹಾಂ, ಸಿ ಎನ್ ಜಿ ಫಿಟ್ಟಿಂಗ್ ಇದೆ.
ಸಿ ಎನ್ ಜಿ ಐತೆ?
ಹೌದು.
ಪೆಟ್ರೋಲ್ ಪ್ಲಸ್ ಸಿ ಎನ್ ಜಿನಾ?
ಹ್ಞೂ, petrol plus C N G.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಅದೀಗ ಇಪ್ಪತ್ತೈದು ಇಪ್ಪತ್ತಾರು ಕೊಡ್ತಾ ಇದೆ ಸಿ ಎನ್ ಜಿ.
ಇಪ್ಪತ್ತೈದು ಇಪ್ಪತ್ತಾರು ಕೊಡ್ತಿದೆ.
ಹಾಂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ, ಒಂದು ಎರಡು ಕಡೆ ಸ್ವಲ್ಪ ಲೈಟಾಗಿ.
ಇದು ಫೀಚರ್ಸ್ ಏನನ್ನ ಗಾಡಿದು?
ಹಾಂ.
ಒಳಗಡೆ ಎ ಸಿ ಬರ್ತದ?
ಹೊರಗಡೆ ಎ ಸಿ ಇಲ್ಲ, ಎ ಸಿ ಇಲ್ಲ.
ಬೇಸಿಕ್ ಗಾಡಿನಾ?
ನಾನು ಬೇಸಿಕ್ ಗಾಡಿ.
ಪವರ್ ಸ್ಟೇರಿಂಗ್ ಇದೆಯಾ?
ಇಲ್ಲ, ನಾರ್ಮಲ್ ಸ್ಟೇರಿಂಗ್.
Normal steering.
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ನಾವದೇ ಸಿ ಎನ್ ಜಿ ಹಾಕ್ಸಿದ್ದೀವಿ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗು ಅಂದರೆ ಬಂಪರು, ಆಮೇಲೆ ಫುಟ್ ಫುಟ್ ರೈಸು ಅವೆಲ್ಲ ಹಾಕ್ಸಿದ್ದೀವಿ.
ಹಾಂ.
ಅದೊಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗಿದೆ.
ಎಷ್ಟು ಸೀಟರ್ ಇದು? Five seater, eight seater?
Five seater.
Five seater.
ಹ್ಞೂ.
Location sir ಗಾಡಿ ಇರೋದು?
Location airport near.
Bengaluru?
ಹಾಂ, ಬೆಂಗಳೂರು ದೇವನಹಳ್ಳಿ ಏರ್ಪೋರ್ಟ್ ಇದೆಯಲ್ಲ.
ಹಾಂ ಹಾಂ.
ನಿಯರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಇವಾಗ ಫೈನಲ್ ಒಂದು ಐದೂವರೆ ಆದರೆ ಕೊಟ್ಬಿಡೋಣ ಅಂತೀವಿ.
ಐದುವರೆ ಫೈನಲ್ ಕೊಡ್ತೀರಾ?
ಹ್ಞೂ.
ಐದೂವರೆ ಲಕ್ಷ. ಮಾಡಲು ಟ್ವೆಂಟಿ ಟೂನಾ?
Twenty three November.
twenty three November. ಐದುವರೆ ಫೈನಲ್ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಐದುವರೆ ಮಾಡ್ಕೊಡಿ ಅಣ್ಣ.
ಸರಿ ಸರ್.
Thank you.
ಅಷ್ಟು ಹೆಚ್ಚು ಕಮ್ಮಿ ಮಾಡಿ.